Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ಪಟ್ಟಣದ ತಾಲೂಕು ಪಂಚಾಯಿತಿಯ ಆವರಣದಲ್ಲಿ ತಾಲೂಕು ಪಂಚಾಯತ್ ಗ್ಯಾರಂಟಿಗಳ ಅನುಷ್ಠಾನ ಸಮಿತಿಯ ಕಚೇರಿಯನ್ನು ನೂತನವಾಗಿ ತೆರೆಯಲಾಗಿದ್ದು, ಈ ನೂತನ ಕಚೇರಿಯ ಉದ್ಘಾಟನಾ ಕಾರ್ಯಕ್ರಮವನ್ನು ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಸವರಾಜ ವಿ ಶಿವಗಂಗಾ ಹಾಗೆಯೇ ಮಾಯಕೊಂಡ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಬಸವಂತಪ್ಪ ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಉದ್ಘಾಟನೆ ಸಹ ಮಾಡಿ ಮಾತನಾಡಿ, ಇದುವರೆಗೂ 97%ರಷ್ಟು ಸಾಧನೆ ಮಾಡಿದ್ದು, 3%ರಷ್ಟು ಜನರಿಗೆ ಯಾಕೆ ತಲುಪಿಲ್ಲ, ಅದರ ಪರಿಶೀಲನೆ ಸಂಪೂರ್ಣವಾಗಿ ನಡೆಸಬೇಕು ಅಂತೇಳಿ ಬಸವರಾಜ ವಿ ಶಿವಗಂಗಾ ಸಮಿತಿಯ ಸದಸ್ಯರು ಹಾಗೂ ಅಧ್ಯಕ್ಷರಿಗೆ ಸೂಚನೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಮಾಯಕೊಂಡ ವಿಧಾನಸಭಾ ಕ್ಷೇತ್ರದ ಶಾಸಕ ಬಸವಂತಪ್ಪ ಸಹ ಮಾತನಾಡಿ, ಇದೊಂದು ರಾಜ್ಯ ಸರ್ಕಾರದ ಜನಪ್ರಿಯ ಯೋಜನೆಯಾಗಿರುವ ಪಂಚ ಗ್ಯಾರಂಟಿ ಯೋಜನೆ ಇಷ್ಟೊಂದು ಸಮರ್ಪಕವಾಗಿ ನಡೀಬೇಕಾದ್ರೆ ಆರ್ಥಿಕ ತಜ್ಞರಾದ ಸಿದ್ದರಾಮಯ್ಯರಿಂದ ಸಾಧ್ಯವಾಗಿದೆ. ನಮಗೆ ಸಿದ್ದರಾಮಯ್ಯನವರೇ ಗ್ಯಾರಂಟಿಯಾಗಿದ್ದು, ಅದರಿಂದ ಪ್ರತಿಯೊಬ್ಬ ಫಲಾನುಭವಿಗಳಿಗೂ ತಲುಪಿಸೋ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೇವೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷ ಶಾಮನೂರ್ ಬಸವರಾಜು, ತಾಲೂಕು ಅಧ್ಯಕ್ಷ CH Srinivas, ಹಾಗೆಯೇ ಜಿಲ್ಲಾ ಉಪಾಧ್ಯಕ್ಷರಾದಂತಹ ನಂಜನಾಯ್ಕ, ಸದಸ್ಯರಾದ ಶಶಿಕಲಾ ರಾಜೇಶ್ವರಿ, ತಾಲೂಕು ಪಂಚಾಯತಿ ಉತ್ತಮ್ ಇತರರು ಹಾಜರಿದ್ದರು.
ನಾವು ಕೊಡ್ತಕ್ಕಂಥದ್ದು ಸರ್ಕಾರ ಸ್ವಲ್ಪ ಒಂದು ತಿಂಗಳು ಹೆಚ್ಚು ಹೆಚ್ಚು ಕಮ್ಮಿ ಆಗ್ಬೋದು ಕೊಡೋದ್ರಲ್ಲಿ. ಅಂದ್ರೆ ಮನೆಗೆ ಅಂದ್ರೆ 5 ಜನ ಅಂತ ಏನಾದ್ರು ತರೋದ್ರೆ ಒಂದು ತಿಂಗಳು ಹೆಚ್ಚು ಕಮ್ಮಿ ಆಗತ್ತೆ. ಅಂಥದ್ದು ಇಷ್ಟೊಂದು ಕೋಟ್ಯಾಂತರ ಜನಕ್ಕೆ ಕೊಡೋಕಾರೆ ಒಂದು ತಿಂಗಳು ಹೆಚ್ಚು ಕಮ್ಮಿ ಆಗತ್ತೆ. ಅದು ಬಿಟ್ಟು ನಾವು ನಿಷ್ಕ್ರಿಯ ಅಂತೂ ಮಾಡಿಲ್ಲ. ರಾಜ್ಯ ಸರ್ಕಾರ ತಾಯಂದ್ರಿಗೆ ನಾವು ನಿಷ್ಕ್ರಿಯ ಮಾಡಿಲ್ಲ. ಅವ್ರ ಅಕೌಂಟಿಗೆ ಒಂದು ತಿಂಗಳು ಹೆಚ್ಚು ಕಮ್ಮಿ ಆದ್ರೆ 2 ತಿಂಗಳಾದ್ರೂ ಬಂದಿರ್ತೈತಿ, 3 ತಿಂಗಳು ಒಂದ್ಸರಿ ಬಂದಿರುತ್ತೆ. ಎಷ್ಟೋ ಜನ ತಾಯಿಯಂದ್ರು ಇವತ್ತು ಕೊಟ್ಟಿರ್ತಕ್ಕಂಥ ಹಣದಲ್ಲಿ ಬೋರ್ ಹಾಕ್ಸ್ಕೊಂಡಿದ್ದಾರೆ. ಅವರ ಸ್ವಂತ ಅವರೇ ಸ್ವಯಂ ಆಗಿ ಉದ್ಯೋಗ ಪ್ರಾರಂಭ ಮಾಡಿದ್ದಾರೆ. ಅನೇಕ ಯೋಜನೆಗಳು ಪೇಪರ್ನಲ್ಲಿ ಬರ್ತಾ ಇದ್ವು. ಇವತ್ತೆಲ್ಲ ನಾವೆಲ್ಲ ಸಿದ್ದರಾಮಯ್ಯ ನೆನೆಸ್ತಾ ಇದ್ದಾರೆ. ಎಷ್ಟೋ ಜನ ಇವತ್ತು ಬಡವರು ಹೆಣ್ಮಕ್ಳು, ಅದು ಯಾರಿಗಿದು ಮಹತ್ವವಾಗಿರ್ತಕ್ಕಂಥ ಯೋಜನೆ ಕಡು ಬಡವರಿಗೆ. ಯಾರು ಕಟ್ಟ ಕಡೆ ಕಡು ಬಡವರಿರ್ತಾರೋ ಅವರಿಗೆ 2000 ರೂಪಾಯಿ ಮಹತ್ವ ಗೊತ್ತಾಗತ್ತೆ. ಆದ್ರೆ ನನಗೆ 2000 ರೂಪಾಯಿ ಬಂದಾಗ ಆ ಮಹತ್ವ ಗೊತ್ತಾಗಲ್ಲ. ಯಾರು ನನ್ನ ಹತ್ರ ತಗೊಂತ ಇದ್ರಲ್ಲ ಅವ್ರಿಗೆ 2000 ರೂಪಾಯಿ ಮಹತ್ವ ಬರ್ತಲ್ಲ, ಏ ಬಿಡ ಅವ್ರು ನಾವೇ ಕೇಳಿಲ್ಲ ಕೊಟ್ರು ಅಂತ. ಆದ್ರೆ ಕಟ್ಟ ಕಡೆಗೆ ಬಡ ತಾಯಿ ಇರ್ತಾಳಲ್ಲ, ಆ ತಾಯಿಗೆ 1 ರೂಪಾಯಿ ಕಾಣಕ್ ಕಷ್ಟ ತಿಂಗಳ, ಆ ಯಮ್ಮನಿಗೆ ತಿಂಗಳ 2000 ರೂಪಾಯಿ ಬಂದ್ರೆ ಆ ಯಮ್ಮನಿಗೆ ಆ ಖುಷಿ ಇರ್ತಕ್ಕ ಆ ಯಮ್ಮ ಖುಷಿ ಪಡೋದು ಯಾರು ಪಡೋದು. ಆ ಕಟ್ಟ ಕಡೆಯ ಒಬ್ಬ ತಾಯಿಗೆ ಇದು ಈ ಮಹತ್ವ ಗೊತ್ತಿರೋದು. ನನ್ನಂತರಿಗೆ ನನ್ನ ಹೆಂಡತಿ ಗೊತ್ತಾಗಲ್ಲ 2000 ರೂಪಾಯಿ ಮಹತ್ವ ಬಂದ್ರೆ. ಆ ರೀತಿ ಆಗಿರ್ತಕ್ಕಂಥ ಕೆಲವರು ಮಾತಾಡ್ತಾರೆ, 2000 ರೂಪಾಯಿ ಗ್ಯಾರಂಟಿ ಯಾಕೆ ಹೇಳಿದಪ್ಪ ನೀವು ಕೊಟ್ಟಿರಿ ಅಂತ. ಆದ್ರೆ ಅದ್ರ ಮಹತ್ವ ಬಹಳ ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಗೊತ್ತು. ಅಂತ ಒಂದು ಮಹತ್ವದ ಅಂತ ಇರ್ತಕ್ಕ ಯೋಜನೆಯನ್ನ ಇವತ್ತು ನಾವು ಕೊಟ್ಟಿದ್ದೀವಿ. ಅದು ನಮ್ಮ ಜಿಲ್ಲಾ ಕಮಿಟಿ ಸಹ ಅಷ್ಟೇ ಒಂದು
55,000 ಕೋಟಿ ಜೊತೆಗೆ ಅಭಿವೃದ್ಧಿ ಮಾಡಬೇಕು. ಈಗಲೇ ಬಸವಂತಣ್ಣ ಹೇಳಿದಂಗೆ ಅವರು ಸಹ ಇತ್ತೀಚೆಗೆ ಮೊನ್ನೆ PW ಸಚಿವರು ಬಂದು ಬಹಳಷ್ಟು ಉದ್ಘಾಟನೆ ಮಾಡಿದ್ರು. ನಾನು ಕಳೆದ ಬಹಳಷ್ಟು ಉದ್ಘಾಟನೆ ಮಾಡಿದೆ. ಜೊತೆಗೆ ಇವತ್ತೇ ಸುಮಾರು 6.5 ಕೋಟಿ ಅನುದಾನಗಳನ್ನ ನಮ್ಮ ದೇವರಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು 5 ಕೋಟಿದು ಸಮುದಾಯ ಭವನ, 1 ಕೋಟಿ ಕಾಲೇಜ್ ಕೊಠಡಿ, ಒಂದು ನಾಡ ಕಚೇರಿಗಳನ್ನ ಈ ರೀತಿ ಉದ್ಘಾಟನೆ ಮಾಡಿದೆ. ಎಲ್ಲಿ ಬಿಜೆಪಿ ಏನ್ ಮಾತಾಡ್ತಾ ಇದ್ರು, ಇವರೇನ್ ಗ್ಯಾರಂಟಿ ಜಾರಿಗೆ ತಂದು ರಾಜ್ಯದ ದಿವಾಳಿ ಮಾಡ್ಬಿಟ್ರು, ಯಾವುದೇ ರೀತಿ ಅಭಿವೃದ್ಧಿ ಕಾರ್ಯಗಳು ಮಾಡಕ್ ಆಗಲ್ಲ. ಮೊದಲು ಏನಾಯ್ತಂದ್ರೆ ಇವರೇನು ಗ್ಯಾರಂಟಿ ಜಾರಿಗೆ ತಂದ್ರು ಆದ್ರೆ ಅಭಿವೃದ್ಧಿ ಮಾಡಲ್ಲ ಅಂದ್ರು. ಈಗ ಅಭಿವೃದ್ಧಿನೇ ಮಾಡಿದ್ವಿ, ಗ್ಯಾರಂಟಿ ತಂದಿದ್ದೀವಿ. ಈಗೇನ್ ಹೇಳ್ತಾರೆ ನೋಡೋಣ. ಯಾವ್ದು ಹೇಳಕ್ಕೆ ಅವ್ರಿಗೆ ಬಾಯಿಲ್ಲ. ಯಾಕಪ್ಪ ಅಂದ್ರೆ ಬಹಳಷ್ಟು ನೆಮ್ಮದಿ ಆದಂಗೆ ನಮ್ಮ ತಾಯಂದ್ರ ಜೀವನಕ್ಕೆ ನಮ್ಮ ಕಾಂಗ್ರೆಸ್ ಸರ್ಕಾರ ಕಾರಣ ಆಗಿದೆ. ಈ ಗ್ಯಾರಂಟಿಯನ್ನು ನಾವು ಐದು ತಂದ್ವಿ. ಅಧಿಕಾರಿಗಳು ಸಹ ಪಾಪ ಹಗಲು ರಾತ್ರಿ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ. ಆದ್ರೆ ಯಾರಾದ್ರೂ ಒಬ್ಬರೇ ಒಬ್ರು ಫಲಾನುಭವಿಗೂ ಏನಾದ್ರು ಗ್ಯಾರಂಟಿ ತಲುಪಲಿಲ್ಲ ಅಂದ್ರೆ ನಾವು ಮಾಡಿದ್ದು ಸಾರ್ಥಕ ಆಗಲ್ಲ. ಆದ್ರೆ ಆ ಸಾರ್ಥಕತೆ ಬರಬೇಕು, ಪ್ರತಿಯೊಂದು ಮನೆಗೂ ಈ ಗ್ಯಾರಂಟಿ ತಲುಪಬೇಕು ಅಂತ ನಮ್ಮ ಸರ್ಕಾರ ಈ ತಾಲೂಕು ಅನುಷ್ಠಾನ ಸಮಿತಿಯ ತಂದಿದೆ. ನಾವೆಲ್ಲ ಮಾಡಿದ್ವಿ, ಭಾಷಣ ಹೇಳಿದ್ವಿ, ಅಧಿಕಾರಿಗಳಿಗೆ ಏನು ಕೈ ಬಿಟ್ಟು ಅನ್ನೋದು ಕೈ ಕೂಡ್ಲಿಲ್ಲ. ನಮ್ಮ ಅದಕ್ಕೋಸ್ಕರ ಒಂದು ಸಮಿತಿನೇ ಮಾಡಿದೆ, ಒಂದು ಕಾರ್ಯಪಡೆನೇ ಕಟ್ಟಿದೆ. ಎಲ್ಲೂ ಸಹ ಸರ್ಕಾರದ ದುಡ್ಡು ಪೋಲಾಗಂಗಿಲ್ಲ. ಸರ್ಕಾರದ ಅನುದಾನ ಕರೆಕ್ಟಾಗಿ ಯಾರ್ಯಾರು ಫಲಾನುಭವಿಗೆ ಮುಟ್ಟಬೇಕು, ಯಾರಿಗಾರು ಏನಾದ್ರು ತೊಂದರೆ ಆಗಿದ್ರೆ ಆ ತೊಂದರೆಗಳನ್ನ ನಿವಾರಿಸಬೇಕು ಅಂತೇಳಿ ಇವತ್ತು ಕಮಿಟಿ ಮಾಡಿದ್ದಾರೆ. ಏನು ಇವತ್ತು ನಮ್ಮ ಯುವಕರು ಕಮಿಟಿ ಸದಸ್ಯರಾಗಿದ್ರೆ ಒಂದೊಂದ ನಾಲ್ಕು ನಾಲ್ಕು ಪಂಚಾಯತಿ ಅಧ್ಯಕ್ಷನ ಗಮನಕ್ಕೆ ತಗೊಂಡು ಒಂದು ಮೀಟಿಂಗ್ ಮಾಡಿ ಎಷ್ಟು ಜನ ಡಿವೈಡ್ ಮಾಡಿ ನಾಲ್ಕು ನಾಲ್ಕು ಪಂಚಾಯತಿಗಳನ್ನ ಆಯ್ಕೆ ಮಾಡ್ಕೊಂಡು ಪ್ರತಿ ಗ್ರಾಮಗಳಿಗೂ ನೀವು ಹೋಗಿ ಯಾರ್ಯಾರ ಮನೆ ಗ್ಯಾರಂಟಿ ಮುಟ್ಟಿದೆ, ಯಾರ್ಯಾರು ಮುಟ್ಟಿದೆ ಅಂದ್ರೆ ಆಶಾ ಕಾರ್ಯಕರ್ತರು ಇರ್ತಾರೆ, ಅವರಲ್ಲಿ ಮಾಹಿತಿ ತಗೋಬೇಕು. ಯಾರಿಗೆ ಮುಟ್ಟಿಲ್ಲ ಅಂದ್ರೆ ಯಾವ ಕಾರಣಕ್ಕೆ ಮುಟ್ಟಿಲ್ಲ ಅನ್ನೋದನ್ನ ತಾವೇ ಅವ್ರ ಮನೆಗೆ ಹೋಗಿ ಡಾಕ್ಯುಮೆಂಟ್ ಏನಾದ್ರು ತಪ್ಪಾಗಿದ್ರೆ ಕೆಲವರು ಏನು ಗೌರ್ಮೆಂಟ್ ಬ್ಯಾಂಕ್ ಖಾತೆಗಳದ್ದು ಏನಾದ್ರು ಸಮಸ್ಯೆ ಇದೆ. ನಾನು ಬಹಳಷ್ಟು ಕಡೆ ಹೋದಾಗ ಸಾಲ್ವ್ ಮಾಡಿದ್ದೀನಿ. 99.9 ಎಷ್ಟಾಗಿರ್ಬೋದು ಯಾರು ಇದಕ್ಕೆ ಆಫೀಸರ್ ಗೊತ್ತಾ ಸರ್? 97%, 97% ಈಗಾಗಲೇ ಜನಗಳಿಗೆ ಮುಟ್ಟಿದೆ ಜನತೆಗೆ. ಈ ಉಳಿದಿದೆ 3% ಏನಕ್ಕಾಗಿಲ್ಲ ಅನ್ನೋದನ್ನ ವರದಿನ ನೀವೆಲ್ಲ ತಂದು ಅಧ್ಯಕ್ಷರಿಗೆ ಕೊಡಬೇಕು. ಆ 3% ಯಾರ್ಯಾರು ಮುಟ್ಟಿಲ್ಲ ಅನ್ನೋ ಮಾಹಿತಿ ನಿಮಗೆ ಸಿಗ್ತದೆ. ಆ ಮಾಹಿತಿನ ಸರಿಪಡಿಸ್ಬೇಕು. ತೀರಾ ಅದಕ್ಕೂ ಮೀರಿ ಸರ್ಕಾರದ ಮಟ್ಟದಲ್ಲಿ ಅಥವಾ ರಾಜ್ಯದ ಅಧಿಕಾರಿಗಳ ಮಟ್ಟದಲ್ಲಿ ಏನಾದ್ರೂ ಸಮಸ್ಯೆಗಳಿದ್ರೆ ನನ್ನ ಗಮನಕ್ಕೆ ತಂದ್ರೆ ನಾನು ಬಸಂತನ ಇಬ್ರು ಇರ್ತೀವಿ. ಒಬ್ರಲ್ಲ ಒಬ್ರು ಹೋಗಿ 100% ಮೊದಲನೇ 100%. ಯಾಕಂದ್ರೆ ಎಲ್ಲಾ ತಾಲೂಕಲ್ಲಿ ಸಮಸ್ಯೆ ಇದೆ, 1%, 2%, 3% ಅಂತವೆಲ್ಲ ಸಮಸ್ಯೆಗಳಿದೆ. IT ರಿಟರ್ನ್ಸ್ಗಳ ಸಮಸ್ಯೆ, ಆಧಾರದ್ದು ಅಂತವೆಲ್ಲ ಸಮಸ್ಯೆಗಳಿದೆ ಅಲ್ಲ, ಅದನ್ನೆಲ್ಲ ತಗೊಂಡಿದ್ರೆ 100% ಆದಂಗೆ ಅಲ್ಲ, 100%.
3-8 ರಿಸಾಲ್ವ್ ಮಾಡಿದ್ದೀವಿ ಸರ್. ಅವೆಲ್ಲ ಕ್ಲಿಯರ್ ಆದ್ರೆ ಆಗುತ್ತೆ ಸರ್.
ಆತರ ಯಾವಾರು IT ಸಮಸ್ಯೆಗಳು, ಬೇರೆ ಬೇರೆ ಟೆಕ್ನಿಕಲ್ ಇಶ್ಯೂ ನಮ್ ಕಡೆಯಿಂದ ತಪ್ಪಿರಬಾರ್ದು.
ಹಂಗಾಗಿ.
ಅವರ ವೈಯಕ್ತಿಕ ಇದರಿಂದ ತೊಂದರೆ ಆಗಿದೆ, ನಾವೇನ್ ಮಾಡಕ್ಕಾಗಲ್ಲ. ತಪ್ಪಿರಂತ ಯಾರಿಗಾದ್ರೂ ಮುಟ್ಟಿಲ್ಲ ಅಂದ್ರೆ ಆ ಮಾಹಿತಿ ಅಷ್ಟು ನನ್ನ ಅಧ್ಯಕ್ಷರಿಗೆ ಕೊಡ್ರಿ. ಅಧ್ಯಕ್ಷರು ಅಧಿಕಾರಿಗಳ ಹತ್ರ ಹೇಳಿ ಸರಿ ಮಾಡಿಸೋ ಜವಾಬ್ದಾರಿ ಮಾಡ್ತಾರೆ. ಅದಕ್ಕೂ ಮೀರಿ ಏನಾದ್ರು ಟೆಕ್ನಿಕಲ್ ಪ್ರಾಬ್ಲಮ್ ಇದ್ದು ರಾಜ್ಯ ಮಟ್ಟದಲ್ಲಿ ಏನಾದ್ರು ಆಗೋದಿದ್ರೆ ನಾನು ಅದನ್ನೆಲ್ಲ ಬಗೆಹರಿಸ್ಕೊಡ್ತೀನಿ. ಯಾಕಪ್ಪ ಅಂದ್ರೆ ನಮ್ಮ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆ ಆಗ್ಲೇ ಬಸವಂತನೇ ಹೇಳಿದ್ರು, ಸುಮಾರು ರಾಜ್ಯಗಳಲ್ಲಿ ನಮ್ಮನ್ನ ಕಾಪಿ ಮಾಡುದು, ಆದ್ರೆ ಯಾವ ರಾಜ್ಯನೂ ಸಹ ಈ ರೀತಿ ಸಕ್ಸಸ್ ಆಗಿಲ್ಲ. ಈ ಸಕ್ಸಸ್ ಏನಾದ್ರು ಮಾಡಿದ್ದಾರೆ ಅಂದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳಿಗೆ ಸಲ್ಲಿಸ್ತದೆ. ಆ ಒಂದು ನಿಟ್ಟಿನಲ್ಲಿ ನಾವೇನೋ ಈಗ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಕೈ ಬಲ ಪಡಿಸ್ಬೇಕಪ್ಪ. ಏನ್ ನಮ್ಮ ಅಧ್ಯಕ್ಷರು ಸುಮಾರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಕಾಂಗ್ರೆಸ್ ಪಕ್ಷದ ಮುಂಚೂಣಿಯಲ್ಲಿ ಒಂದು 30 ವರ್ಷದಿಂದ ಹಿಂಗಿದ್ದಾರೆ. ಅದೇ ರೀತಿ ಮುಂದಿನ 30 ವರ್ಷದ ಗ್ಯಾರಂಟಿನ ಅಧ್ಯಕ್ಷರಾಗಿ ಉಳಿಬೇಕು. ಯಾಕೆಂದ್ರೆ ಹುಡುಗಾಟಲ್ಲ, 55,000 ಕೋಟಿ ಸರ್ಕಾರ ಖರ್ಚು ಮಾಡ್ತಿದೆ ಅಂದ್ರೆ ಎಲ್ಲ ತಾಯಿಯಂದ್ರು ನಮ್ಮ ಕೈ ಹಿಡಿತಾರೆ. ಯಾಕೆಂದ್ರೆ ಇತ್ತೀಚೆಗೆ ಎಲ್ಲ ಚುನಾವಣೆಗಳು ನೋಡಿದ್ರೆ ಎಲ್ಲ ಚುನಾವಣೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರ್ತಿದೆ.
ಪಂಚ ಯೋಜನೆಗಳನ್ನ ಅನುಷ್ಠಾನಕ್ಕೆ ತಗೊಂಬಂತು. ಅನುಷ್ಠಾನಗಳು ಬಹಳ ಯಶಸ್ವಿಯಾಗಿ ನಡೀತು. ಅದು ಕೇವಲ ಜಿಲ್ಲಾ ಮಟ್ಟದಲ್ಲಿ ಮಾತ್ರ ಇತ್ತು, ಅದು ತಾಲೂಕು ಮಟ್ಟದಲ್ಲಿ ಆಗ್ಬೇಕು. ಪ್ರತಿಯೊಬ್ಬ ಮನೆಯ ಬಾಗಿಲು ಕೂಡ ಈ ಯೋಜನೆಗಳು ತಲುಪಬೇಕನ್ನೋ ಉದ್ದೇಶದಿಂದ ತಾಲೂಕು ಮಟ್ಟದಲ್ಲೂ ಕೂಡ ಗ್ಯಾರಂಟಿ ಯೋಜನೆಯ ಸಮಿತಿಯನ್ನ ಮಾಡಿದ್ದಾರೆ.